ನಮಸ್ಕಾರ ಬಂಧುಗಳೇ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಬಂಧುಗಳೇ, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ಯಾವುದೇ ನಮ್ಮ ದೇಹದಲ್ಲಿರುವಂಥ ಕಾಯಿಲೆಗಳು ಈಸಿಯಾಗಿ ತೊಲಗಿಸ್ಬೋದು. ಅದಕ್ಕೇನು ಮೆಡಿಸಿನ್ ಬೇಕಾಗಿಲ್ಲ, ಅದಕ್ಕೇನು ಔಷಧಿ ಬೇಕಾಗಿಲ್ಲ, ಅದಕ್ಕೇನು ಇಂಜೆಕ್ಷನ್ ಬೇಕಾಗಿಲ್ಲ. ಏನಪ್ಪ ಅಂದರೆ, ನಾವೆಲ್ಲ ರೆಡಿಮೇಡ್ಗೆ ಹೋಗ್ತೀವಿ. ರೆಡಿಮೇಡ್ ಅಂದರೆ ನಮಗೆ ಅಷ್ಟು ಇಷ್ಟ. ಏನು ನಾವು ಪ್ರಯತ್ನ ಮಾಡಬಾರ್ದು, ಅದು ಈಸಿಯಾಗಿ ರೆಡಿಮೇಡಿಂದ ಮಾಡಿರ್ತಕ್ಕಂತಹ ಯಾವುದೇ ವಸ್ತುಗಳಿಂದಾಗಲಿ ಅವರು ಹೇಳ್ತಾರೆ ಅದಕ್ಕೆ ಒಳ್ಳೇದು ಇದಕ್ಕೆ ಒಳ್ಳೇದು ಅಂತ, ಇವ್ರು ನುಂಗಿಬಿಡ್ತಾರೆ ಅಥವಾ ಇವರು ಯೂಸ್ ಮಾಡ್ತಾರೆ. ಅದರಿಂದ ನಾನಾ ರೀತಿಯ ತೊಂದರೆಗಳಿರ್ತದೆ ಸ್ನೇಹಿತರೆ. ಪ್ರಕೃತಿ ಮೊರೆ ಹೋದಾಗ ಆ ಪ್ರಕೃತಿಯಲ್ಲಿರುವಂತಹ ಅನೇಕ ವಸ್ತುಗಳಿಂದ ನಮ್ಮ ದೇಹದಲ್ಲಿ ಮಾರ್ಪಾಟುಗಳು, ನಮ್ಮ ದೇಹದಲ್ಲಿ ಅನೇಕ ರೀತಿಯ ಕಾಯಿಲೆಗಳನ್ನು ಆಚೆ ಕಳಿಸ್ಬೋದು. ಏನಪ್ಪ ಅಂದರೆ, ಆಹಾರ, ವಿಹಾರ, ನಮಗೆ ರಕ್ತದೊತ್ತಡ ಇತ್ಯಾದಿಗಳಿಂದ ಕೆಲವು ನರದೌರ್ಬಲ್ಯದಿಂದ ಈ ಗುಪ್ತಾಂಗಗಳು, ಈ ಗಂಡಸರ ಗುಪ್ತಾಂಗವನ್ನು ದೌರ್ಬಲ್ಯ ಇರ್ತದೆ. ಅಂತಹ ದೌರ್ಬಲ್ಯಕ್ಕೆ ಮೊನ್ನೆ ಎಪಿಸೋಡ್ ಕೊಟ್ಟಾಗ ಅದು ಸ್ವಲ್ಪ ಲೆಂತಿ ಇತ್ತು. ಇವತ್ತಿನ ಎಪಿಸೋಡು ವೆರಿ ಸಿಂಪಲ್, ಬಹಳ ಚಿಕ್ಕದಾಗಿ ಎರಡೇ ವಸ್ತುಗಳಿಂದ ಮಾಡ್ಕೋಬೋದು. ಇದು ದಾಲ್ಚಿನ ಚಕ್ಕೆ, ಇದು ಕರಿಮೆಣಸು. ಕರಿಮೆಣಸು ಒಂದು 3-4 ಹಾಕಿ, ಜಾಸ್ತಿ ಆಗಬಾರ್ದು, ಕಾರಣ ಉರಿಯುತ್ತೆ. ಅದು ಒಂದು ಅದರ ಒಂದು ಕ್ಯಾರೆಕ್ಟರ್ದು, ಆದ್ದರಿಂದ ಜಾಸ್ತಿ ಹಾಕಬಾರ್ದು, ಉರಿಯುತ್ತೆ. ಚಕ್ಕೆನೂ ಸ್ವಲ್ಪ ಒಂದು 2-3 ಗ್ರಾಮಷ್ಟು ಚಕ್ಕೆ ತಗೊಳ್ಳಿ. ಈ ಎರಡು ನುಣ್ಣಗೆ ಅರಿಬೇಕು, ಅಂದರೆ ಚೂರ್ಣ ತಯಾರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಈ ಅಂಗದ ತುದಿ ಇದೆಯಲ್ಲ, ಆ ಚರ್ಮ ಅದು ಬಿಟ್ಟು ಅಲ್ಲಿಂದ ಮೇಲ್ಗಡೆ ತನಕ ಅದನ್ನು ಮಸಾಜ್ ಮಾಡ್ಕೊತ ಬಂದರೆ ಸ್ನೇಹಿತರೆ, ಬಹಳ ಚೆನ್ನಾಗಿದಾಗುತ್ತೆ. ಅವ್ರಿಗೆ ಆ ದೌರ್ಬಲ್ಯವನ್ನು ತೊಲಗಿಸುವ ಶಕ್ತಿ ಈ ಒಂದು ದಾಲ್ಚಿನ್ನಿ ಚಕ್ಕೆ ಮತ್ತು ಈ ಕರಿಮೆಣಸಿಗೆ ಇದೆ ಸ್ನೇಹಿತರೆ. ಇದು ಸಿಂಪಲ್ ರೆಮಿಡಿ, ಮನೆಯಲ್ಲೇ ಮಾಡ್ಕೋಬೋದು.
ಇದರಿಂದ ತೊಂದರೆ ಇಲ್ಲ, ಯಾವ ಅಡ್ಡ ಪರಿಣಾಮವೂ ಸಹ ಇಲ್ಲ. ಯಾಕಪ್ಪ ಅಂದರೆ ಈ ಕರಿಮೆಣಸು ಹಾಕೋದ್ರಿಂದ ಸ್ವಲ್ಪ ಉರಿ ಬರ್ತದೆ. ಉರಿ ಬಂದರೆ ರಕ್ತ ಸಂಚಲನೆ ಚೆನ್ನಾಗಾಗುತ್ತೆ. ಯಾವ ರಕ್ತ ಪರಿಚಲನೆ ಸಂಚಾರ ಚೆನ್ನಾಗಾಗುತ್ತೋ ಆಗ ಆ ನರ್ವ್ಸಲ್ಲಿರುವಂತಹ ಅನೇಕ ಕಸ್ಮೆಲ್ಲ ತೆಗೆದು ಇದು ಚೆನ್ನಾಗಿ ಆ ಒಂದು ಅಂಗಗಳನ್ನು ಆರೋಗ್ಯವಾಗಿಡೋಕ್ಕೆ ಒಂದು ಅವಕಾಶ ಆಗುತ್ತೆ. ಈ ಚಕ್ಕೆನೂ ಅಷ್ಟೇ, ಇದು ಸ್ವಲ್ಪ ಸಿಹಿ ಕಹಿ ಎಲ್ಲ ಇರೋದ್ರಿಂದ ಇದು ಸ್ವಲ್ಪ ಸ್ವಲ್ಪ ಈ ನರಗಳ ದೌರ್ಬಲ್ಯವನ್ನು ತೊಲಗಿಸೋಕ್ಕೆ ಒಂದು ಅವಕಾಶ ಆಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರೇ ವೈದ್ಯ. ನಮಸ್ಕಾರ ಸ್ನೇಹಿತರೆ.